ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ದೀಪಾವಳಿಯ ಅಮಾವಾಸ್ಯೆ ದಿನ ಮಾಡುವಂತಹ ಒಂದು ವಿಶೇಷವಾದ ಕುಬೇರ ಪೊಟ್ಲಿಯನ್ನು ಹೇಗೆ ತಯಾರಿಸುವುದೆಂದು ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತಿರಬಹುದು, ಮಾರ್ವಾಡಿಗಳು ವ್ಯಾಪಾರದಲ್ಲಿ ತುಂಬ ಯಶಸ್ಸನ್ನು ಕಾಣ್ತಾ ಇರುತ್ತಾರೆ. ಅವರ ಸಕ್ಸಸ್ಗೆ ಒಂದು ಈ ಪೊಟ್ಲಿನೇ ಕಾರಣವಾಗಿರುತ್ತದೆ. ಮಾರ್ವಾಡಿ ಜನರಿಗೆ ಯಾಕೆ ವ್ಯಾಪಾರದಲ್ಲಿ ಅಷ್ಟೊಂದು ಯಶಸ್ಸು, ಹಣ ಆಕರ್ಷಿಸುತ್ತದೆ ಅಂದರೆ, ಅವರು ಸೀಕ್ರೆಟ್ ಆಗಿ ಈ ಪ್ರತಿ ವರ್ಷ ದೀಪಾವಳಿಯ ಅಮಾವಾಸ್ಯೆ ದಿನ ಈ ಪೊಟ್ಲಿಯನ್ನು ತಯಾರಿಸ್ಕೊಂಡು ತಮ್ಮ ಮನೆಯಲ್ಲಿ ಇಟ್ಕೊಳ್ತಾರೆ. ಅಂದರೆ ಅವರು ಗುಪ್ತ ಆಚರಣೆಯನ್ನು ಈ ದೀಪಾವಳಿ ಅಮಾವಾಸ್ಯೆ ದಿನ ಮಾಡುತ್ತಾರೆ. ಅದು ಏನು ಅನ್ನುವುದನ್ನು ನೋಡೋಣ ಬನ್ನಿ. ಇನ್ನು ದೀಪಾವಳಿ ಹಬ್ಬದ ದಿವಸ ಈ ಪೊಟ್ಲಿಯನ್ನು ಯಾರಿಗೆ ತಯಾರಿಸುವುದಕ್ಕೆ ಆಗೋದಿಲ್ಲ, ಅವರು ಒಂದು ಒಳ್ಳೆಯ ಶುಭ ಮುಹೂರ್ತದ ಶುಕ್ರವಾರ ದಿವಸ ನೋಡಿ ಈ ಪೊಟ್ಲಿಯನ್ನು ತಯಾರಿಸಿಕೊಂಡು ತಮ್ಮ ಮನೆಯಲ್ಲಿ ಇಟ್ಕೊಳ್ಬಹುದು. ದೀಪಾವಳಿ ಅಮಾವಾಸ್ಯೆ ದಿನ ಮಾಡೋದು ತುಂಬ ಶ್ರೇಷ್ಠವಾದದ್ದು. ಇನ್ನು ಆವಾಗ ಆಗಲಿಲ್ಲ, ನಮ್ಗೆ ಗೊತ್ತಾಗಲಿಲ್ಲ ಅನ್ನೋರು ಒಂದು ಹಂತವನ್ನು ನೋಡಿಕೊಂಡು ಶುಭ ಶುಕ್ರವಾರ ದಿವಸ ನೀವು ಈ ಪೊಟ್ಲಿಯನ್ನು ತಯಾರಿಸ್ಕೊಂಡು ನಿಮ್ಮ ಲಾಕರ್ನಲ್ಲಿ ಅಥವಾ ನೀವು ಕೆಲಸ ಮಾಡುವಂಥ, ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಇಟ್ಕೊಳ್ಬಹುದು. ಈ ಪೊಟ್ಟಲಿಯನ್ನು ತಯಾರಿಸುವುದರಿಂದ ನಿಮ್ಮ ಆರ್ಥಿಕ ಸಂಪತ್ತು ಹೆಚ್ಚಾಗುತ್ತದೆ. ನಿಮ್ಮ ವ್ಯವಹಾರ, ವ್ಯಾಪಾರ ಹಾಗೂ ನೌಕರಿಯಲ್ಲಿ ಕೂಡ ಯಶಸ್ಸನ್ನು ಕಾಣುತ್ತೀರಾ. ನಿಮಗೆ ಹಣದ ಸಮಸ್ಯೆ ಜೀವನದಲ್ಲಿಯೇ ಬರುವುದಿಲ್ಲ. ಈಗ ನಾವು ಮಾಡ್ತೀವಲ್ವಾ, ಈ ಮಾಡುವಂಥ ಪೊಟ್ಟಲಿಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ. ನೋಡಿ, ಇದೆಲ್ಲ ಈ ವಸ್ತುಗಳೆಲ್ಲ ಮಹಾಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತು. ಈ ವಸ್ತುಗಳೆಲ್ಲ ಲಕ್ಷ್ಮೀ ದೇವಿಯನ್ನ ಆಕರ್ಷಣೆ ಮಾಡುತ್ತಾಳೆ. ಹಾಗಾಗಿ ಲಕ್ಷ್ಮೀ ದೇವಿಯು ಸದಾ ನಾವು ಮಾಡಿ ತೋರಿಸ್ತೀವಲ್ವಾ, ಈ ಪೊಟ್ಟಲಿಯಲ್ಲಿ ಸದಾ ನೆಲೆಸಿರುತ್ತಾಳೆ. ಇದು ತುಂಬ ಶಕ್ತಿಯುತವಾದ ಪರಿಹಾರವಾದದ್ದು. ನೀವು ಕೂಡ ಮಾಡಿ ಇಟ್ಕೊಂಡು ನೋಡಿ, ಇದರಿಂದ ಒಳ್ಳೆಯ ರಿಸಲ್ಟ್ ಸ್ವಲ್ಪ ದಿನಗಳಲ್ಲಿಯೇ ನೀವು ನೋಡ್ತೀರಾ. ಈ ಪೊಟ್ಲಿಯನ್ನು ತಯಾರಿಸ್ಕೊಂಡು ಇಟ್ಕೊಳ್ಳೋದರಿಂದ ನಿಮ್ಮ ಆರ್ಥಿಕ ಸಮಸ್ಯೆ ಶಾಶ್ವತವಾಗಿ ಕಡಿಮೆ ಆಗುತ್ತದೆ. ಇದು ತುಂಬ ಶಕ್ತಿಯುತವಾದ ಪೊಟ್ಲಿ. ಬನ್ನಿ ವೀಕ್ಷಕರೇ, ಪೊಟ್ಲಿನ ಹೇಗೆ ತಯಾರಿಸೋದಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ನೋಡ್ ನೋಡಿ, ಅದನ್ನು ಕೂಡ ಮರಿಬೇಡಿ. ಇದಕ್ಕೆ ಒಂದು ಕೆಂಪು ಬಟ್ಟೆನೇ ನೀವು ತಗೋಬೇಕು, ಬೇರೆ ಬಣ್ಣದಾಗಿದ್ದರೆ ನಡೆಯೋಲ್ಲ. ಕೆಂಪು ಬಣ್ಣದೇ ಬಟ್ಟೆನೇ ಬೇಕು. ಯಾಕಂದರೆ ಕೆಂಪು ಬಣ್ಣದ ಬಟ್ಟೆಗೆ ಲಕ್ಷ್ಮಿ ಆಕರ್ಷಣೆ ಆಗುತ್ತಾಳೆ. ಹಾಗಾಗಿ ಈ ಪೊಟ್ಲಿನ ತಯಾರಿಸೋಕೆ ಕೆಂಪು ಬಣ್ಣದ ಬಟ್ಟೆನೇ ತಗೋಬೇಕು. ಇದರಲ್ಲಿ ಮೊದಲಿಗೆ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ಇದು ಸಮೃದ್ಧಿಯ ಸಂಕೇತವಾದದ್ದು. ಇನ್ನು ಐದು ಕಮಲದ ಬೀಜಗಳನ್ನು ತಗೊಂಡಿದ್ದೀನಿ ನೋಡಿ. ಕಮಲದ ಬೀಜ ಇದು ನಮ್ಮ ಬೆಳವಣಿಗೆಗಾಗಿ ಇಡಬೇಕು. ನಮ್ಮ ಉನ್ನತ ಬೆಳವಣಿಗೆಗೋಸ್ಕರ ನಾವು ಕಮಲದ ಬೀಜವನ್ನು ಇಡ್ತೇವೆ. ಇನ್ನು ಗೋಮತಿ ಚಕ್ರ, ಐದು ಗೋಮತಿ ಚಕ್ರನ ತಗೊಂಡಿದ್ದೀನಿ. ಗೋಮತಿ ಚಕ್ರ ಇದು ನಮ್ಮ ಹತ್ತಿರದಲ್ಲಿ ಇರುವ ಹಣ ಖಾಲಿಯಾಗೋದಿಲ್ಲ, ಯಾವಾಗಲೂ ಸದಾ ನಮ್ಮ ಹತ್ರ ಹಣ ಇರುತ್ತೆ. ಹಾಗಾಗಿ ಗೋಮತಿ ಚಕ್ರನ ಹಾಕುತ್ತೇನೆ. ಇನ್ನು ಕವಡೆ, ಕವಡೆ ಯಾಕಿಡೋದಂದರೆ ಇದು ಕವಡೆ ಹಣವನ್ನು ಆಕರ್ಷಣೆ ಮಾಡುತ್ತೆ. ಹಾಗೆ ಲಕ್ಷ್ಮೀ ದೇವಿಗೆ ಕೂಡ ಇದು ತುಂಬ ಪ್ರಿಯವಾದ ವಸ್ತು ಕವಡೆ. ಐದು ಏಲಕ್ಕಿನ ತಗೊಂಡಿದ್ದೀನಿ. ಏಲಕ್ಕಿ ಕೂಡ ನಮ್ಮ ಸಮೃದ್ಧಿಯ ಸಂಕೇತವಾದದ್ದು. ಇನ್ನು ಲವಂಗ, ಯಾವುದೇ ನೆಗೆಟಿವಿಟಿ ಇದರಲ್ಲಿ ಬರೋದಿಲ್ಲ, ಹಾಗಾಗಿ ಲವಂಗನ ಹಾಕಿದ್ದೀನಿ. ಇದು ತುಂಬ ಮಹತ್ವವಾದದ್ದು. ಪಚ್ಚೆ ಕರ್ಪೂರ, ನಿಮ್ಮ ಹತ್ರ ಕರ್ಪೂರ ಇದ್ದರೆ ಕರ್ಪೂರ ಹಾಕ್ಬೋದು, ಇಲ್ಲ ಪಚ್ಚೆ ಕರ್ಪೂರ ಇದು ತುಂಬ ಶ್ರೇಷ್ಠವಾದದ್ದು. ಇದು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ಕರ್ಪೂರ, ಹಾಗಾಗಿ ಪಚ್ಚೆ ಕರ್ಪೂರ ನಾನು ಇಡ್ತಾ ಇದ್ದೀನಿ. ಇನ್ನು ಐದು ಗುಲಗಂಜಿ, ಗುಲಗಂಜಿ ಕೂಡ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು, ಹಾಗಾಗಿ ಗುಲ್ಬ ಗುಲಗಂಜಿನ ಹಾಕ್ತಾ ಇದ್ದೀನಿ. ಇನ್ನು ಒಂದು ಅರಿಶಿಣದ ಕೊಂಬು, ಜೊತೆಗೆ ಒಂದು ರೂಪಾಯಿಯ ನಾಣ್ಯ. ನಿಮ್ಮ ಹತ್ರ ಬೆಳ್ಳಿ ಅಥವಾ ಬಂಗಾರದು ಇದ್ರೂ ಕೂಡ ಇಡ್ಬೋದು, ಇಲ್ಲ ಅಂದರೆ ಒಂದು ರೂಪಾಯಿ ನಾರ್ಮಲ್ ಒಂದು ರೂಪಾಯಿ ಕಾಯಿನನ್ನು ಇಡ್ಬೋದು. ಜೊತೆಗೆ ಒಂದು ಅಡಿಕೆ, ಬಟ್ಲ ಅಡಿಕೆ ಆದರೂ ಇಡಬಹುದು, ಇದು ಕೂಡ ಇಡಬಹುದು. ಇದು ನೋಡಿ ಲಾವಂಚ ಬೇರು ಅಂತ ಇದು ಇದು ಕೂಡ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು. ಇನ್ನು ಇದು ಕುಬೇರ ಯಂತ್ರ, ನಾನು ಮನೆಯಲ್ಲೇ ತಯಾರಿಸಿದ್ದೀನಿ. ಅಂಗಡಿಯಲ್ಲಿ ಕೂಡ ಸಿಗುತ್ತೆ ಕುಬೇರ ಯಂತ್ರ ಕೂಡ. ಯಾವ ಪೂಜೆ ಮಾಡೋ ಸಾಮಗ್ರಿಗಳು ಸಿಗುತ್ತಲ್ಲ ಆ ಅಂಗಡಿಯಲ್ಲಿ ಕುಬೇರ ಯಂತ್ರ ಕೂಡ ಸಿಗುತ್ತೆ. ನೀವು ಅಲ್ಲಿಂದ ತರಬಹುದು, ಇಲ್ಲ ಇದೇ ಥರ ಮನೆಯಲ್ಲಿ ತಯಾರಿಸ್ಕೊಂಡು. ಇದಕ್ಕೆ ಅರಿಶಿಣ ಕುಂಕುಮವನ್ನು ಇಡಬೇಕು. ಎಲ್ಲ ಇದನ್ನು ನೀವು ಫೋಲ್ಡ್ ಮಾಡಿ ಕೂಡ ಇಡಬಹುದು.
ಇದು ಕುಬೇರ ಯಂತ್ರ ಇಟ್ಕೊಂಡು ಈ ಥರ ಗಂಟನ್ನು ಕಟ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಇದಕ್ಕೆ ಕೆಂಪು ಬಣ್ಣದ ದಾರದಿಂದನೇ ಗಂಟು ಕಟ್ಟಬೇಕು. ನೋಡಿ, ಇವಾಗ ಇದು ಆಗಿದೆ. ಕುಬೇರ ಪೊಟ್ಲಿ ಅಥವಾ ಧನಲಕ್ಷ್ಮಿ ಪೊಟ್ಲಿ ತಯಾರಾಗಿದೆ. ಇವಾಗ ಇದನ್ನು ನೀವು ದೀಪಾವಳಿಯ ಅಮಾವಾಸ್ಯೆ ಇರುತ್ತಲ್ವ, ಆ ದಿವಸ ಅಮಾವಾಸ್ಯೆ ದಿವಸನೇ ಈ ಪೊಟ್ಲಿನ ತಯಾರಿಸ್ಕೊಂಡು ಸಂಜೆ ನೀವು ಕುಬೇರ ಲಕ್ಷ್ಮಿ ಪೂಜೆಯನ್ನು ಮಾಡ್ತೀರಲ್ವ, ಪೂಜೆ ಮಾಡುವಾಗ ಲಕ್ಷ್ಮೀ ದೇವಿಯ ಮುಂದೆ ಈ ಪೊಟ್ಲಿನ ಇಟ್ಟು ಪೂಜೆ ಮಾಡಬೇಕು. ಇದಕ್ಕೆ ಅರಿಶಿನ, ಕುಂಕುಮ ಹಾಗೂ ಅಕ್ಷತೆ ಹೂಗಳನ್ನೆಲ್ಲ ಹಾಕಿ ಪೂಜೆ ಮಾಡಿ ರಾತ್ರಿ ಪೂರ್ತಿ ನೀವು ಪೂಜೆ ಮಾಡಿರ್ತಾರಲ್ವ, ಲಕ್ಷ್ಮೀ ದೇವಿ ಹತ್ರ ಇಟ್ಟು ಅಲ್ಲೇ ಮುಂದೆ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಲಕ್ಷ್ಮೀ ದೇವಿ ಮುಂದೆ ಇಟ್ಟು ರಾತ್ರಿ ಪೂರ್ತಿ ಅಲ್ಲೇ ಬಿಡಬೇಕು. ಇದು ಮರುದಿವಸ ಬೆಳಗ್ಗೆ ಪೂಜೆನ ಇಳಿಸೋವಾಗ ಈ ಪೊಟ್ಲಿನ ತೆಗೆದು ನಿಮ್ಮ ಮನೆಯಲ್ಲಿ ಲಾಕರ್ ಇರುತ್ತಲ್ವ, ಲಾಕರಲ್ಲಿ ಇದನ್ನು ಇಡಬೇಕು. ಲಾಕರಲ್ಲಿನೂ ಇಡಬಹುದು, ಇಲ್ಲ ನೀವು ವ್ಯಾಪಾರ ಮಾಡ್ತೀರಾ ಅಂದರೆ ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲಿ ಪೂಜೆ ಮಾಡ್ತೀರ, ಲಕ್ಷ್ಮೀ ಪೂಜೆ ಅಥವಾ ಯಾವುದೋ ದೇವ್ರ ಪುಟ್ಟು ಪ್ರತಿದಿನ ಇದಕ್ಕೆ ಪೂಜೆ ಮಾಡಬೇಕು. ಇನ್ನು ಲಾಕರಲ್ಲಿ ಇಡೋರು ಇದನ್ನು ಪ್ರತಿ ಶುಕ್ರವಾರ ಹೊರತೆಗೆದು ಲಕ್ಷ್ಮೀ ದೇವಿ ಮುಂದೆ ಇಟ್ಟು ಇದಕ್ಕೆ ಪ್ರತಿ ಶುಕ್ರವಾರ ಪೂಜೆನ ಮಾಡಬೇಕು. ಪೂಜೆ ಆದ ನಂತರ ಸ್ವಲ್ಪ ಸಮಯ ಬಿಟ್ಟು ಮತ್ತೆ ಅದೇ ನಿಮ್ಮ ಲಾಕರಲ್ಲೇ ಇದ್ದು ಇಟ್ಕೊಳ್ಬೇಕು. ಪೂರ್ತಿ ಒಂದು ವರ್ಷದವರೆಗೂ ಕೂಡ ಇವ ಇವಾಗ ಇವಾಗ ನೀವು ದೀಪಾವಳಿ ಸಮಯದಲ್ಲಿ ಮಾಡ್ಕೊಂಡಿರ್ತೀರ ಈ ಪೊಟ್ಲಿನ, ಪ್ರತಿ ಈ ಪೂರ್ತಿ ವರ್ಷನೂ ಶುಕ್ರವಾರ ಅಷ್ಟೇ ತೆಗಿಬೇಕು, ಪೂಜೆ ಮಾಡಬೇಕು, ಮತ್ತು ಲಾಕರಲ್ಲೇ ಇಡಬೇಕು. ಇನ್ನು ಮುಂದಿನ ವರ್ಷ ಮುಂದಿನ ವರ್ಷ ಲಕ್ಷ್ಮೀ ಪೂಜೆ ಮಾಡುವಾಗ ಈ ಪೊಟ್ಲಿಯಲ್ಲಿರೋ ಸಾಮಗ್ರಿಗಳನ್ನು ಎಲ್ಲ ತೆಗೆದು ಬೇರೆ ಪೊಟ್ಲಿನ ನೀವು ಮಾಡ್ಕೊಳ್ಬಹುದು. ಇಲ್ಲ ಬೇರೆ ಇದರಲ್ಲಿರುವಂಥ ಅಡಿಕೆ ಮತ್ತು ಅರಿಶಿಣದ ಬೇರು, ಇನ್ನು ಏಲಕ್ಕಿ, ಲವಂಗ ಅದೆಲ್ಲ ತೆಗೆದು ಯಾರೂ ತುಳಿದೇ ಇರೋ ಜಾಗದಲ್ಲಿ ಹಾಕಬೇಕು. ಇಲ್ಲಾಂದರೆ ತುಳಿದೇ ಇರೋ ಜಾಗದಲ್ಲಿ ನೆಲದಲ್ಲಿ ಸ್ವಲ್ಪ ಹಡ್ಡಿ ಆ ವಸ್ತುಗಳನ್ನೆಲ್ಲ ಹಾಕಬೇಕು. ಇನ್ನು ಕವಡೆ, ಗೋಮತಿ ಚಕ್ರ, ಗುಲ್ಗಂಜಿ ಅನ್ನೋ ನಾಣ್ಯ ಪ್ರತಿ ವರ್ಷ ನೀವು ಅದನ್ನೇ ತೊಳೆದು ಯೂಸ್ ಮಾಡಿದ್ರೆ ನಡೆಯುತ್ತೆ, ಉಪಯೋಗಿಸಿದ್ರೆ ನಡೆಯುತ್ತೆ. ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ತರಬೇಕನ್ನೋ ಹಾಗಿಲ್ಲ, ಅದೇನು ಹಾಳಾಗಲ್ಲ. ಕರ್ಪೂರನೂ ಎಲ್ಲ ಇದರಲ್ಲಿರೋ ಕರ್ಪೂರ ಎಲ್ಲ ಮುಗಿದು ಹೋಗಿರುತ್ತೆ, ಅದು ಡೈಲ್ಯೂಟ್ ಆಗಿರುತ್ತೆ. ಹಾಗಾಗಿ ಇದರಲ್ಲಿ ಕರ್ಪೂರ, ಬೇರೆ ಏಲಕ್ಕಿ, ಬೇರೆ ಲವಂಗ, ಬೇರೆ ಅಕ್ಕಿ ಮತ್ತು ಇನ್ನು ಅರಿಶಿಣದ ಬೇರು, ಅಡಿಕೆ ಎಲ್ಲ ಬೇರೆದಿಟ್ಟು ಇದೇ ತರಹ ಪೂಜೆ ಮಾಡಿ ನೀವು ಮತ್ತೆ ಆ ವರ್ಷನ ಅದೇ ಥರ ರುಟೀನ್ನ ಕಂಟಿನ್ಯೂ ಮಾಡಿಕೊಂಡ್ರೆ ನಡೆಯುತ್ತೆ.
ನೋಡಿ ವೀಕ್ಷಕರೇ, ಅರ್ಥ ಆಯ್ತಲ್ವಾ ಪೊಟ್ಲಿನ ಹೇಗೆ ಮಾಡೋದೆಂದು? ಇದು ತುಂಬ ಪವರ್ಫುಲ್ ಪೊಟ್ಲಿ. ಇನ್ನು ಮುಟ್ಟು ಆದಾಗ ಈ ಪೊಟ್ಲಿನ ಮುಟ್ಟಕ್ಕೆ ಹೋಗಬೇಡಿ. ನೀವು ಮುಟ್ಟು ಆದಾಗ ಶುಕ್ರವಾರ ಬರುತ್ತೆ, ಪೂಜೆ ಮಾಡಬೇಕು ಹಾಗೇನಿಲ್ಲ. ಮುಟ್ಟಾದಾಗ ಆ ಶುಕ್ರವಾರ ಪರವಾಗಿಲ್ಲ, ಮನೆಯಲ್ಲಿ ಬೇರೆ ಯಾರಾದರೂ ಇದ್ದರೆ ಅವ್ರಿಗೆ ಹೇಳಿ ಅವ್ರ ಕೈಯಿಂದ ಪೂಜೆನ ಮಾಡಿಸಿ. ಇಲ್ಲಿ ನೀವು ಮಾಡೋಕ್ಕೆ ಹೋಗಬೇಡಿ ಪೂಜೆ, ಯಾರು ಮುಟ್ಟಾಗಿರ್ತೀರೋ ಅವರು ಈ ಪೊಟ್ಲಿನ ಮುಟ್ಟಬಾರ್ದು. ನೋಡಿದ್ರಲ್ವಾ ವೀಕ್ಷಕರೇ, ಕುಬೇರ ಪೊಟ್ಲಿ ಅಥವಾ ಧನಲಕ್ಷ್ಮಿ ಪೊಟ್ಲಿಯನ್ನು ಹೇಗೆ ಮಾಡೋದೆಂದು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ವೀಕ್ಷಕರೇ, ನಿಮಗೆ ಶ್ರೀಚಕ್ರದ ಬಗ್ಗೆ ಮಹತ್ವ ತಿಳಿಸ್ಕೊಡ್ಬೇಕಂದ್ರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ಮಹತ್ವ ತಿಳಿಸಿಕೊಡಿ ಅಂತ. ನಾನು ಆದಷ್ಟು ಬೇಗ ಅದರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.